50 ಕಟ್ಟು 100 ಕಟ್ಟು ಡೈಲಿ ಸಿಗ್ತದೆ. 100 ಇದ್ದರೆ 100 ರೂಪಾಯಿ ಕೊಡ್ತಾರೆ, 50 ಇದ್ದರೆ 50 ಕೊಡ್ತಾರೆ, 60 ಇದ್ದರೆ 60 ಕೊಡ್ತಾರೆ. ಅಶ್ವತ್ಥಗೌಡ, ನಮ್ಮದು ಅರಿನಾಗನಹಳ್ಳಿ. 1.5 ಎಕರೆ ಎಲೆ ತೋಟ ಮಾಡಿದ್ವಿ. ಇದು 550 ಗುಳಿ ಐತೆ 1.5 ಎಕರೆನಾಗ. ನಾವು ನಮ್ಮ ಮಕ್ಕಳು ನಮ್ಮ ಕುಟುಂಬದ ಸಹಿತ 10 ವರ್ಷದಿಂದ ಎಲೆ ತೋಟ ಮಾಡ್ತಾಯಿದ್ವಿ. ನಮ್ಮದು ಡೈಲಿ 24 ಗಂಟೆ ಡೈಲಿ ಕೊಯ್ತೀವಿ. 50 ಕಟ್ಟು 100 ಕಟ್ಟು ಡೈಲಿ ಸಿಗ್ತದೆ. ಅದು ಕೋಲಾರಕ್ಕೆ ಮಾರ್ಕೆಟ್ಗೆ ಹಾಕ್ತೀವಿ, ಅಲ್ಲಿ ಹೋಲ್ಸೇಲ್ ಹಾಕ್ತೀವಿ. ಅಲ್ಲಿ ಏನು ರೇಟ್ ಇದ್ದರೆ ಆ ರೇಟು ನಮಗೆ ಕೊಡ್ತಾರೆ. 100 ಇದ್ದರೆ 100 ರೂಪಾಯಿ ಕೊಡ್ತಾರೆ, 50 ಇದ್ದರೆ 50 ಕೊಡ್ತಾರೆ, 60 ಇದ್ದರೆ 60 ಕೊಡ್ತಾರೆ. ಅದನ್ನು ಬಿಟ್ಟು ಸಂತೆಗಳಿಗೂ ಹೋಗ್ತೀವಿ, 3 ಸಂತೆಗೆ ಹೋಗ್ತೀವಿ, ಅಲ್ಲಿ ಸೇಲಿಂಗ್ ಮಾಡ್ಕೊಂಡು ಬರ್ತೀವಿ. ಇದು ಬೂರ್ಗ್ ಮರ ಅಂತೇಳಿ. ಈ ಮರಕ್ಕೆ ಮೊದಲು ಬಳ್ಳಿ ಬರಕ್ಕೆ ಮೊದಲೇ ಉಳಕ್ಕೆ ಮೊದಲೇ ಮರ ಬೆಳೆಸ್ಕೊಂಬಿಟ್ಟು ಒಂದು ವರ್ಷ ಆದಮೇಲೆ ಬಳ್ಳಿ ಇಕ್ಕಬೇಕು. ಬಳ್ಳಿ ಇಕ್ಕಿ ಬಳ್ಳಿ ಬೆಳೆದ ಮೇಲೆ ಅದಕ್ಕೆ ಅಂಬು ಕಟ್ಕೊಂಡು ಹೋಗ್ತಾ ಇರಬೇಕು. ವರ್ಷಕ್ಕೊಂದು ಸಾರಿ ಅದು ಮೇಲಿಂದ ಕೆಳಕ್ಕೆ ಇಳಿಸಿ ಸುತ್ತಾಕಿ ಆಮೇಲೆ ಮೇಲೆ ಕಟ್ಟಿ ಬಿಡಬೇಕು. ಹಾಗೆ ಕಟ್ಕೊಂಡು ಹೋಗ್ತಾ ಇರಬೇಕು. ವರ್ಷಕ್ಕೊಂದು ಸಾರಿ ಅಷ್ಟು ಕೆಲಸ ಮಾಡಬೇಕು. ಒಂದು ಗುಣಿಕೆ 3 ಅಡಿ 4 ಅಡಿ ಅಗಲ ಈ ಥರವಾಗಿ ಬೆಳೆಸ್ಕೊಂಡು ಹೋಗಬೇಕು. 3 ಅಡಿ ನಿಂಕ 4 ಅಡಿ ಗುಳಿಕೆ ಅದು ಒಟ್ಟು ಇವಾಗ ನಮ್ಮದು 550 ಗುಳಿ ಇರೋದು. ಇದು ಮಾಮೂಲಿ 1-1.5 ಎಕರೆನಾಗ ನಾವು ಬೆಳೆ ಮಾಡಿರೋದು. ಇದಕ್ಕೆ ರೋಗ ಏನು ಬರಲ್ಲ. ಬಂದರೆ ನಾವು ಈ ಸುಣ್ಣ ಪುಡಿ ಈ ಇಂಥದ್ದು ಹಾಕಿ ಗೊಬ್ಬರ ಮೇಲೆ ಸುಣ್ಣ ಪುಡಿ ಹಾಕಿ ಕಂಟ್ರೋಲ್ ಮಾಡ್ಕೊತೀವಿ. ರೋಗ ಔಷಧಿ ಏನೂ ಹಾಕೋದಿಲ್ಲ. ಇನ್ನು ತೊಂದರೆ ಏನಿಲ್ಲ. ಡೈಲಿ ಕೆಲಸ ಐತೆ. ವರ್ಷಕ್ಕೆ 4 ಸಲ ಗೊಬ್ಬರ ಹಾಕ್ಬೇಕು, ತಿಪ್ಪೆ ಗೊಬ್ಬರ, ಸೀಮೆ ಗೊಬ್ಬರ ಏನು ಹಾಕೋಷ್ಟಿಲ್ಲ.
ಸೀಮೆ ಗೊಬ್ಬರ ಹಾಕಿದ್ರೆ ಎಲೆ ತೋಟಕ್ಕೆ ಹೋಗ್ಬಿಡ್ತದೆ. ವರ್ಷಕ್ಕೆ 4 ಸಲ ತಿಪ್ಪೆ ಗೊಬ್ಬರ. ವರ್ಷಕ್ಕೊಂದು ಸಾರಿ ಅಂಬಿಳ್ಸೋವಾಗ ಆಳುಗಳು ಬೇಕಾಗ್ತದೆ. ಆಗ ವಿಕೋಟ್ನಿಂಕ ಬರ್ತಾರೆ. ಅವರು 10 ಜನ ಬರ್ತಾರೆ. ಅವರು ಒಂದು ವಾರ ಇದ್ದು ಎಲ್ಲ ಕೆಳಗಿಳಿಸಿ ಅಂಬು ಕಟ್ಟಿ ಗುಣಿ ತೆಗೆದು ಮುಚ್ಚಿ ಗೊಬ್ಬರ ಹಾಕಿ ಹೊರ್ಟೋಗ್ತಾರೆ. ಆದಮೇಲೆ ನಾವೇ ಎಲ್ಲ ನಾವು ನಮ್ಮ ಮಕ್ಕಳೇ ಮೇಂಟೈನ್ ಮಾಡ್ಕೊಂಡು ಈಗ ಎಲೆ ಕೊಯ್ಯೋದು, ಅಂಬು ಕಟ್ಟೋದೆಲ್ಲ ನಾವೇ ಮಾಡ್ಕೊಂಡು.
ನಮ್ಮದು ವಿಟಪನಹಳ್ಳಿ. 7 ಗಂಟೆಗೆ ಬಂದು ತೋಟಲ್ಲೇ ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ಒಂದು ದಿನಕ್ಕೆ 100 ಕಟ್ಟು ಕೊಯ್ತೀವಿ. ಏಣಿ ಮೇಲೆ ಎಕ್ಕಿ ಸಾಯಂಕಾಲ 6 ಗಂಟೆ ಗಂಟ ಕೆಲಸ ಮಾಡಿ ನಾವು ಹೋಗ್ತೀವಿ. ಇಟಪನಹಳ್ಳಿನಿಂದ ಬರ್ತೀವಿ ಇಲ್ಲಿಗೆ. ಕೆಲಸ ಮಾಡಿಕೊಂಡು ದಿನಕ್ಕೆ 100 ಕಟ್ಟು ಕೊಯ್ದು ನಾವು ಕಟ್ಟೋದು, ಅಂಬು ಕಟ್ಟೋದು, ಮೇಲುಗಡೆ ಜಂಬು ಹಾಕ್ಕೊಂಡು ಅದನ್ನು ಕಟ್ಕೊಂಡು ಮಾಡಿಕೊಂಡು ನಾವು ಸಾಯಂಕಾಲ 6 ಗಂಟೆಗೆ ಊರಿಗೆ ಹೋಗ್ತೀವಿ.
ಈ ಅಂಬು ಕಟ್ಟೋದು, ಆ
ನಮ್ದು ಇದೇ ಕೆಲಸ.
ಗೋರು ಇದ್ರಾಗ
ನಮ್ದು ಯಾವಾಗೂ ಕೆಲಸ ಇದೆ, ಇನ್ನು ಬೇರೆ ಕೆಲಸ ಯಾವುದೂ ಇಲ್ಲ.
ಇದು ಇದನ್ನ ಕಟ್ ಮಾಡೋದು.
ಇದನ್ನಲ್ಲೇ ಕಟ್ ಮಾಡೋದು ನಾವು. ನಾವು ಈ ಥರ ಕಟ್ ಮಾಡ್ತೀವಿ. ಎಲೆ ಕಟ್ ಮಾಡಿ ಗೋಣಿದಲ್ಲಿ ಹಾಕಿ ಚೀಲ ಕಳಿಸ್ತೀವಿ ಪಾರ್ಸಲ್ಲು. ಇದೇ ಥರ ಮಾಡ್ತೀವಿ. ಚೀಲದಾಗ ಹಾಕಿ ಕಳಿಸ್ತೀವಿ.
ನಾವು ಈ ಥರ ಎಲ್ಲ ಬಿಡಿಸಿ ಕಟ್ ಮಾಡಿ ಮಾರ್ಕೆಟ್ಗೆ 110 ಎಲೆ ಹಾಕಿ ಕಳಿಸ್ತೀವಿ.